ಹೌದು ಇವತ್ತು ಕೂಡ ನಮ್ಮ ಖಾನಾಪುರ ತಾಲೂಕೊಳಗ್ ಇಂತ ಘಟನೆ ಆಗಿದೆ ಯಾಕೆ ಆಯ್ತು ಅನ್ನೋ ಅಂತ ನಮ್ಗೆ ದಿಗ್ಭ್ರಮೆ ಆಗತ್ತೆ ಯಾಕ ಈ ರೀತಿ ಇಂತ ಸಂದರ್ಭದೊಳಗಡೆ ಅದ್ರೊಳಗ್ ಬೆಳಗಾವಿ ಎರಡ್ ರಾಜ್ಯಗಳ ಒತ್ತಿ ಉರಿತಾ ಇದಾವ ಆದ್ರೂ ಕೂಡ ಪದೇ ಪದೇ ಮತ್ತೆ ಇವರೆಲ್ಲಾ ಒಂದು ಭಾಷಾ ವಿಚಾರದವಾಗಿ ಮತ್ತೆ ವಿಷ ಬೀಜ ಬಿತ್ತು ಅಂತ ಕೆಲಸವನ್ನ ಮಾಡ್ತಾ ಇದಾರೆ ಅದು ಕೂಡ ನಮ್ಮ ಜಯವಂತ್ ನೀಳಲ್ಗೇಕರ್ ಅಂತ ಅವ್ರ ಮೇಲೂ ಕೂಡ ಇವತ್ತು ಹಲ್ಲೆಯನ್ನು ಮಾಡಿದಾರ ಇವತ್ತು ನಾವು ಪೊಲೀಸ್ ಇಲಾಖೆ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ಒತ್ತಾಯ ಮಾಡಿ ನಾಳೆಯಲ್ಲಿ ಬೆಳಗಾವಿ ಒಳಗಡೆ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಸನ್ಮಾನ್ಯ ಶ್ರೀ ಟಿ ಎ ನಾರಾಯಣಗೌಡರ ನೇತೃತ್ವದ ದೊಡ್ಡ ರ್ಯಾಲಿ ಮೊನ್ನೆ ಕಂಡಕ್ಟರ್ ವಿಚಾರ ಸಂಬಂಧಪಟ್ಟಂಗೆ ಒಂದು ದೊಡ್ಡ ರ್ಯಾಲಿಯನ್ನ ಇಟ್ಕೊಂಡಿದೀವಿ ಅದಕ್ಕಾಗಿ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದ್ರ ಬಗ್ಗೆ ಸಂಪೂರ್ಣವಾಗಿ ತನಿಖೆಯನ್ನ ಮಾಡಿ ಏನು ಹಲ್ಲೆ ಮಾಡಿರುವಂತ ಆರೋಪಿಗಳಿಗೆ ಶಿಕ್ಷೆ ಒದಗಿಸಬೇಕು ಅಂತ ಅತ್ಯಂತ ಕಠಿಣ ಶಿಕ್ಷೆಯನ್ನ ಕೊಡ್ಬೇಕು ಹೇಳಿ ನಾವೆಲ್ಲ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಒತ್ತಾಯ ಮಾಡ್ತಾ ಇದೀವಿ ಇದ್ರ ಬಗ್ಗೆ ಸರ್ಕಾರ ಈ ಗಂಭೀರತೆನ ವಹಿಸ್ಬೇಕು ಯಾಕಂದ್ರೆ ಮುಂದಿನ ದಿನಮಾನಗಳಲ್ಲಿ ಇದೇ ರೀತಿ ಆಗ್ಬಿಟ್ರೆ ಒಂದೆಲ್ಲೋ ಬೆಳಗಾವಿಯ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರ್ತದೆ ಮತ್ತೆ ಎರಡು ರಾಜ್ಯಗಳಲ್ಲಿ ಬಹಳ ದೊಡ್ಡ ಮಟ್ಟದ ದೊಂಬಿ ಹಾಳಬೇಕಾಗ್ತದೆ ಯಾಕಂದ್ರೆ ಇವತ್ತು ಮಹಾರಾಷ್ಟ್ರದೊಳಗಡೆ ಕರ್ನಾಟಕದ ಗಳನ್ನ ತಡೆಯುವುದ್ರ ಮುಖಾಂತರವಾಗಿ ಕನ್ನಡಿಗರ ಮೇಲೆ ಅಲ್ಲಿ ಕೇಸರಿ ಬಣ್ಣವನ್ನ ಹಚ್ಚುದ್ರ ಮುಖಾಂತರ ಅವರ ಬಾಯಿಗೆ ಅವರ ಬಾಯಿಯಿಂದ ಏನೋ ಮತ್ತೊಂದು ರಾಜ್ಯದ ಜೈ ಅನ್ನುವಂತ ಹೇಳಿಕೆಯನ್ನ ನೀಡಸ್ತಾ ಇದ್ದಾರ ಆದ್ರೆ ಅದಕ್ಕೆ ಅಲ್ಲಿಯ ಸರ್ಕಾರ ಕಡಿವಾಣ ಹಾಕ್ಬೇಕು ಇಲ್ಲಿಯ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳು ಪಕ್ಕದ ರಾಜ್ಯದ ಜಿಲ್ಲೆಯ ಜಿಲ್ಲಾ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಮಾತಾಡಿ ಅಲ್ಲಿ ಯಾರು ಮಾತ್ ಮಾಡ್ತಾ ಇದಾರೆ ಅಂತವ್ರ ಮೇಲೆ ಕಠಿಣ ಕ್ರಮವನ್ನು ತಗೋಬೇಕು ಇಲ್ಲ ಅಂದ್ರೆ ನಾವು ಕೂಡ ಯಾರು ಸುಮ್ಮನ ಕೂಡಕ್ಕಾಗುದಿಲ್ಲ ಸುಮ್ಮನೆ ಕೊಡುದೂನೇ ಇಲ್ಲ ಮತ್ತೆ ಮುಂದಿನ ದಿನಮಾನಗಳಲ್ಲಿ ಸರಿಯಾದ ಉತ್ತರವನ್ನ ಕೊಡ್ಬೇಕಾಗತ್ತೆ ಅದಕ್ಕೆ ರಾಜ್ಯ ಸರ್ಕಾರವೇ ಹೊಣೆ ಆಗತ್ತೆ ಅಂತ ನಾ ಈ ಸಂದರ್ಭದಲ್ಲಿ ಏನು ಅವ್ರಿಗೆ ಒಂದ್ ಸ್ವಲ್ಪ ಕೈಗೆ ಮತ್ತೆ ಮೂಗಿಗೆ ಪೆಟ್ಟಾಗ್ರಿಂದ ಸಿಕ್ಕ ಬಹಳಷ್ಟು ರಕ್ತಸ್ರಾವ ಆಗಿದೆ ಹಾಗಾಗಿ ಬಹಳ ಸ್ವಲ್ಪ ಎಡ ಎಡಗೈ ಎಡಗೈ ಭುಜಕ್ಕೇನೋ ಒಂದ್ ಸ್ವಲ್ಪ ಪೆಟ್ಟತೈತಿ ಹಾಗಾಗಿ ಅದನ್ನ ಕೂಡ ನಾವು ನಮ್ಮೆಲ್ಲಾ ಮುಂಚಿತವಾಗೆ ನಮ್ಮೆಲ್ಲಾ ತಾಲೂಕಾ ಮಟ್ಟದ ಪದಾಧಿಕಾರಿಗಳು ಅದ್ರ ಬಗ್ಗೆ ಬಂದೆಲ್ಲ ಕೂಡ ಮಾತಾಡಿದಾರೆ ಸಂಬಂಧಪಟ್ಟಂತ ಎಲ್ಲ ಡಾಕ್ಟರ್ ವೈದ್ಯರಿಂದ ಸಲಹೆ ತಗೊಂಡು ಸೂಕ್ತ ಚಿಕಿತ್ಸೆಯನ್ನು ಕೂಡ ಕೊಡ್ಸಿದ್ದಾರೆ ಆ ಹಾಗಾಗಿ ನಾವು ಕೂಡ ನಾಳೆ ನಾರಾಯಣಗೌಡರು ಬರ್ತಾ ಇರೋದ್ರಿಂದ ಆ ಒಂದು ತಯಾರಿ ಒಳ್ಳಿದ್ದು ಅದಕ್ಕೆ ಈಗ ನಾಳೆ ನಾರಾಯಣಗೌಡ್ರ ಗಮನಕ್ಕೂ ಈಗ ಆಲ್ರೆಡಿ ಇದು ಬಂದಿದೆ ಈ ಮುಂಚಿತವಾಗಿ ಇದು ನಾರಾಯಣಗೌಡ್ರ ಗಮನಕ್ಕೆ ಬಂದಿದೆ ಅವರು ಕೂಡ ಇಲ್ಲಿ ಬರುವಂತ ಸಾಧ್ಯತೆ ಇದೆ ಬಂದು ನಮ್ಮ ಕಾರ್ಯಕರ್ತರನ್ನ ಭೇಟಿಯಾಗಿ ಕುಶ್ಲೋಪವನ್ನು ವಿಚಾರಿಸಿ ಮುಂದಿನ ದಿನಮಾನಗಳಲ್ಲಿ ನಾರಾಯಣಗೌಡರು ಇದ್ರ ಬಗ್ಗೆ ಮಾತಾಡಿ ಯಾವ ಒಂದು ನಿರ್ಧಾರ ನಾರಾಯಣಗೌಡರು ನಮಗ್ ಕೊಡ್ತಾರೋ ಯಾವ ಒಂದು ಆದೇಶವನ್ನ ಕೊಡ್ತಾರೋ ನಾವ್ ಅದಕ್ಕೆಲ್ಲ ಭದ್ರಾಗಿರ್ತೀವಿ ಮುಂದಿನ ಹೋರಾಟಕ್ಕೆಲ್ಲ ಕರವೇ ಕಾರ್ಯಕರ್ತರು ಕರವೇ ತಂಡ ತಯಾರಾಗಿರ್ತದಂತ ಹೇಳ್ತೀವಿ ನಾಳೆ ಕಾರ್ಯಕ್ರಮ ನಾಳೆ ಬೆಳಿಗ್ಗೆ ನಾರಾಯಣಗೌಡರು ಬೆಳಗಾವಿಗೆ ಬರೋದ್ರಿಂದ ಜಿಲ್ಲೆಯ ಎಲ್ಲಾ ಕಾರ್ಯಕರ್ತರು ಪ್ರಮುಖ ಪದಾಧಿಕಾರಿಗಳೆಲ್ಲ ಬಂದು ಬೆಳಗ್ಗೆ ಹನ್ನೊಂದುವರೆ ಚೆನ್ನಮ್ಮ ವೃತ್ತದಲ್ಲಿ ಪಾಲ್ಗೊಂಡು ಚೆನ್ನಮ್ಮ ಮೂರ್ತಿ ಮಾಲಾರ್ಪಣೆ ಮಾಡುದ್ರ ಮುಖಾಂತರ ಅಂತ ಬಾ ಬಾಳೆ ಕುಂದ್ರಿ ಚಲೋ ಕಾರ್ಯಕ್ರಮ ಇಟ್ಕೊಂಡಿದೀವಿ ಎಲ್ಲಿ ಕಂಡ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದಾರೋ ಕನ್ನಡಿಗರ ಮೇಲೆ ಹಲ್ಲೆ ಮಾಡಿದಾರೋ ಕನ್ನಡಿಗನ ಅವಮಾನ ಮಾಡುವಂತ ಕೆಲಸವನ್ನ ಯಾವ ಸ್ಥಳದಲ್ಲಿ ಮಾಡಿದಾರೋ ಅದೇ ಸ್ಥಳಗಳಿಗೆ ಹೋಗಿ ಕನ್ನಡಿಗರ ಶಕ್ತಿ ಪ್ರದರ್ಶನ ಮಾಡ್ತೀವಿ ಕನ್ನಡಿಗರು ಸರಿಯಾಗಿ ಉತ್ತರವನ್ನ ಕೊಡ್ಬೇಕನ್ನುವಂಥದ್ದು ನಾವೆಲ್ಲಾ ತೀರ್ಮಾನ ಮಾಡಿದೀವಿ ನಮ್ಮ ನಡೆ ಬಾಳೆ ಕುಂದ್ರಿ ಕಡೆ ಅಂತ ನಾವ್ ಈ ಸಂದರ್ಭದಲ್ಲಿ ಸಚಿವರು ಸತೀಶ್ ಜಾರಕಿಹೊಳಿ ಮನವಿ ಮಾಡಿದ್ದಾರೆ ಕರ್ವೇಗಳು ಏನಂದ್ರೆ ಯಾರು ಬರಕ್ ಹೋಗ್ಬೇಡಿ ಪೊಲೀಸರಿಗೆ ಬಿಡಿ ಪೊಲೀಸರು ಕ್ರಮ ಕೈಗೊಳ್ತಾರೆ ಇದರಿಂದ ಮತ್ತೆ ಹಾಗೆ ಪೊಲೀಸರ ಮೇಲೆ ನಂಬಿಕೆ ಇದೆ ಪೊಲೀಸರು ಕ್ರಮ ತಗೋತಾರಿದ್ದಾರೆ ಆದ್ರ ಎಲ್ಲೋ ಒಂದ್ ಕಡೆ ಆ ನಂಬಿಕೆ ಹುಸಿ ಆಗತ್ತೆ ಯಾಕಂದ್ರೆ ಆ ಫೋಸ್ಕೋ ಪ್ರಕರಣವನ್ನ ಯಾಕೆ ಹಾಕಿದ್ರು ಅದು ರಾತ್ರೋರಾತ್ರಿ ಯಾಕೆ ಹಾಕಿದ್ರು ಅನ್ನೋಂಥದ್ ನಮ್ಗೆಲ್ಲ ಅನುಮಾನ ಆಗ್ತಾ ಇದೆ ಅದಕ್ಕಿಂತ ಸಂದರ್ಭದೊಳಗಡೆ ನಾವೆಲ್ಲ ಕನ್ನಡಿಗರು ಒಗ್ಗಟ್ಟಾಗಿ ಸೇರಿ ಒಂದು ನಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡ್ಬೇಕಾಗೈತಿ ಇಲ್ಲಿ ಬೆಳಗಾವಿ ಒಳಗಡೆ ಪ್ರತಿ ಪ್ರತಿ ಸಲ ಇದ ಕನ್ನಡ ಬಾವುಟ ಹಾರಿಸಿದ್ರೆ ಹೊಡಿತಾರೆ ಕನ್ನಡದ ಹಾಡುಗಳನ್ನ ಹಾಕಿದ್ರೆ ಹೊಡಿತಾರೆ ಕನ್ನಡಿಗರು ಎಲ್ಲೋ ಭಾವಚಿತ್ರ ರಾಯಣ್ಣ ಸಂಗೊಳ್ಳಿ ರಾಯಣ್ಣ ಚೆನ್ನಮ್ಮನ ಭಾವಚಿತ್ರಗಳನ್ನ ಪುಟ್ಟ ಪೂಜೆ ಮಾಡಿದ್ರೆ ಧಮಕಿ ಹಾಕ್ತಾರೆ ಇವತ್ತು ಕನ್ನಡ ಮಾತಾಡಂದ ಇದಕ್ಕೆ ಹಲ್ಲೆ ಮಾಡ್ತಾ ಇದ್ರೆ ಪದೇ ಪದೇ ಇಂತ ಹಲ್ಲೆಗೆ ಸರ್ಕಾರಗಳು ಇದಕ್ ಇದ್ರ ಬಗ್ಗೆ ಯಾವ್ದೇ ರೀತಿಯಾದಂತ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ ಇಂತ ಅವ್ರು ಸರಿಯಾಗಿ ಈ ರೀತಿ ಅವ್ರ ಏನಾದ್ರು ಗಂಭೀರವಾಗಿ ಒಂದ್ಸರಿ ಕಾನೂನಾತ್ಮಕವಾದಂತಹ ಶಿಕ್ಷೆನ ಕೊಟ್ರೆ ಎಲ್ಲೋ ಬೆಳ್ಳನಿಕೆ ಇರುವಂತವರು ಇಂತದನ್ನ ಕೃತ್ಯ ಮಾಡ್ತಾ ಇದಾರೆ ಇಲ್ಲಿ ಇಡೀ ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆ ಹದಗೆಡಿಸುವಂತ ಕೆಲಸ ಬೆಳ್ಳಿಕೆ ಅಷ್ಟು ಬೆಳಗಾವಿಯಲ್ಲಿ ಇಟ್ಕೊಂಡು ಮಾಡ್ತಾ ಇದ್ರ ಅಂತವ್ರ ಮೇಲೆ ಶಿಕ್ಷೆ ಆಗಿ ಅಂತವ್ರ ಮೇಲೆ ಗುಂಡಾ ಕಾಯ್ದೆ ಅಡಿ ಪ್ರಕರಣವನ್ನ ದಾಖಲಿಸಿ ಗಡಿಪಾರ ಮಾಡಿದ್ರೆ ಇಂಥದ್ ಆಗುದೇ ಇಲ್ಲ ಒಬ್ಬರಿಗೆ ನೀವು ಮಾಡ್ರಿ ಯಾರು ಕೂಡ ಇಂಥದ್ ಮಾಡಾಕ ಬರುವುದಿಲ್ಲ ಹಾಗಾಗಿ ಸರ್ಕಾರವನ್ನ ಎಚ್ಚರಿಸುವಂತ ಕೆಲಸ ಜಿಲ್ಲಾಡಳಿತ ಎಚ್ಚರಿಸುವಂತ ಕೆಲಸವನ್ನ ನಾವು ನಾಳೆ ಮಾಡಕ್ಕೆ ನಾವೆಲ್ಲ ಸೇರ್ತಾ ಇದೀವಿ ಸರ್ಕಾರನೆ ಬೋಗಸ್ ಕೇಸ್ ಅಂತ ಹೇಳಿದಾಗ ಇಲಾಖೆ ಮೇಲೆ ಎಷ್ಟು ನಂಬಿಕೆ ಇಡ್ಬೇಕು ಸಾಮಾನ್ಯ ಜನರು ಇವತ್ತೊಬ್ಬ ಸರ್ಕಾರದ ಜನಪ್ರತಿನಿಧಿ ಒಬ್ಬರು ಸಚಿವರು ಬೋಗಸ್ ಕೇಸ್ ಅಂತ ಅವ್ರ ಬಾಯಿಂದ ಹೇಳಿದಾಗ ಇಲಾಖೆ ಮೇಲೆ ಸಾಮಾನ್ಯ ಜನಸಾಮಾನ್ಯರು ಹೆಂಗ್ ನಂಬಿಕೆ ಇಟ್ಕೋಬೇಕು ಹಾಗಾದ್ರೆ ಹಾಗಾಗಿ ಎಲ್ಲೋ ಒಂದ್ ಕಡೆ ಈ ವಿಚಾರದ ಒಳಗಡೆ ಪೊಲೀಸ್ ಇಲಾಖೆ ಎಡುತ್ತಾ ಇದೆ ಅಂತ ನಮ್ಗೆ ಅನುಮಾನ ಆಗ್ತಾ ಇದೆ ನಮ್ಗೆ ಅನ್ಸಿದೆ ಹಾಗಾಗಿ ಇನ್ ಮುಂದಿನ ದಿನಮಾನಗಳಲ್ಲಿ ಅಂತ ಅದು ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನಾವೆಲ್ಲಾ ಕೂಡಿ ನಾಳೆ ಒಂದು ಸರಿಯಾಗಿ ಸರ್ಕಾರಕ್ಕೆ ಒಂದು ಸಂದೇಶವನ್ನ ಕಳಿಸ್ಲಿಕ್ಕೆ ನಮ್ಮ ಕನ್ನಡದ ವಿರೋಧಿಗಳಿಗೆ ನಾಡದ್ರೋಹಿಗಳಿಗೆ ಒಂದು ಸಂದೇಶವನ್ನ ಕಳಿಸ್ಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ನಾಳೆ ಎಲ್ಲರೂ ಒಂದ್ ಕಡೆ ಸೇರಿ ಸರಿಯಾದ ಒಂದು ಉತ್ತರವನ್ನ ಕೊಡೋಕೆ ನಾವೆಲ್ಲ ತಯಾರಾಗಿದ್ದೀವಿ ನಾಳೆ ಅನುಮತಿಯನ್ನ ಕೊಟ್ಟಿದ್ದಾರೆ ಪರ ನಾವು ನಾವು ಅನುಮತಿ ಬೇಕು ಅಂತೇನಿಲ್ಲ ನಾವು ನಾಳೆ ನಮ್ಮ ನಮ್ಮ ಹೋರಾಟದ ಬಗ್ಗೆ ಸರ್ಕಾರಕ್ಕೆ ಮತ್ತು ಇಲಾಖೆ ಗಮನಕ್ಕೆ ತಂದಿದೀವಿ ಅವ್ರ ಅನುಮತಿ ಕೊಡ್ಲಿ ಬಿಡ್ಲಿ ನಮ್ಮ ಹೋರಾಟ ಅಂತೂ ಖಂಡಿತವಾಗೂ ನಾವು ಮಾಡ್ತೀವಿ